ಜಿಲ್ಲೆಯ ಇರುವಕ್ಕಿಯಲ್ಲಿ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ಆಯೋಜಿಸಲಾಗಿದ್ದ ಗೇರು ಮೇಳ ಮತ್ತು ವಿಚಾರ ಸಂಕಿರಣವನ್ನು ವಿಶ್ವವಿದ್ಯಾಲಯದ ಸಂಶೋಧನಾ ನಿರ್ದೇಶಕ ಡಾ ಬಿಎಂ ದುಷ್ಯಂತಕುಮಾರ್ ಉದ್ಘಾಟಿಸಿದರು. ರಾಜ್ಯ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಗಟ್ಟಿ, ವಿಶ್ವವಿದ್ಯಾಲಯದ ವಿಸ್ತರಣಾ ನಿರ್ದೇಶಕ ಡಾ ಕೆಟಿ ಗುರುಮೂರ್ತಿ ಮತ್ತಿತರರು ಉಪಸ್ಥಿತರಿದ್ದರು. ದೇಶದ ವಿವಿಧ ಗೇರು ತಳಿಗಳ ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು.
22-23ರ ಅಂಕಿಅಂಶದಲ್ಲಿ
ಬಳಿಕ ದುಷ್ಯಂತಕುಮಾರ್, ಕಾಫಿ, ಟೀ, ಅಡಿಕೆಯಂತೆ ಗೇರು ಬೆಳೆ ಶ್ರಮದಾಯಕವಲ್ಲ, ಅತ್ಯಂತ ಸರಳ ರೀತಿಯಲ್ಲಿ ಇದನ್ನು ಬೆಳೆದು ಲಾಭ ಪಡೆಯಲು ಅವಕಾಶವಿದೆ. ಜಾಗತಿಕವಾಗಿ ಭಾರತ ಗೇರು ಉತ್ಪಾದನೆಯಲ್ಲಿ ಎರಡನೇ ಸ್ಥಾನದಲ್ಲಿದ್ದು, 7 ಮಿಲಿಯನ್ ಹೆಕ್ಟೇರ್ ಪ್ರದೇಶದಲ್ಲಿ ಗೇರು ಕೃಷಿಯಿದ್ದು, 1 ಕೋಟಿಗೂ ಹೆಚ್ಚು ಜನ ಈ ಉದ್ಯಮವನ್ನು ಅವಲಂಬಿಸಿದ್ದಾರೆ ಎಂದು ಹೇಳಿದರು.
ಪೀಪಲ್ಸು ಈ ಕಲ್ಟಿವೇಶನ್ ಇಂದ ಹಿಡಿದು, ಪ್ರೊಸೆಸಿಂಗ್ ಇಂದ ಹಿಡಿದು, ಮಾರ್ಕೆಟಿಂಗ್ ಇಂದ ಹಿಡಿದು ಅಷ್ಟು ಜನ ಇದಕ್ಕೆ ಭಾಗವಹಿಸ್ತಿದ್ದಾರೆ.
ಅಂತಹ ಕಾರ್ಯಕ್ರಮಗಳಿಗೆ ನಾವು ಚಾಲನೆಯನ್ನ
ಮಮತಾ ಗಟ್ಟಿ, ರಾಜ್ಯದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಗೇರು ಬೆಳೆ ಉತ್ಪಾದನೆ ಮಾಡಲು ರೈತರಿಗೆ ಸೂಕ್ತವಾದ ತರಬೇತಿ ನೀಡಲಾಗುತ್ತಿದ್ದು, ಪ್ರತಿ ಮನೆ ಮುಂದೆ ಗೇರು ಗಿಡ ಬೆಳೆಸಲು ಅನುಮತಿ ನೀಡಬೇಕಿದೆ ಎಂದರು.
ಸತ್ಯ, ಆದ್ರೆ ಗೇರು ಹಣ್ಣು ತಿನ್ನಲ್ಲ, ಗೊತ್ತಿಲ್ಲ ಅವರಿಗೆ, ಸಿಗುದಿಲ್ಲ.